ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಕಿಚನ್ನಲ್ಲಿ ನೀವು ಅದ್ಭುತವಾದಂಥ ಒಂದು ಹುಳಿಯನ್ನು ಮಾಡೋದು ಕಲ್ತ್ಕೋತೀರಾ. ಇದು ದೇವಸ್ಥಾನದಲ್ಲಿ ನೀವು ಪ್ರ ಊಟ ಮಾಡ್ತೀರಲ್ಲ ಸಮಾರಾಧನೆಗಳಲ್ಲೆಲ್ಲ, ಅಂತಹ ಸಾಂಬಾರು. ಬೇಳೆ ಅಂತೂ ಹಾಕೋದೇ ಇಲ್ಲ. ಬೇಳೆ ಹಾಕದೆ, ಅಂದರೆ ತೊಗರಿ ಬೇಳೆ ಹಾಕದೆ ಮಾಡಬಹುದಾದಂಥ ಒಂದು ಅದ್ಭುತವಾದಂಥ ಸಾಂಬಾರು ಅದು ಸಿಹಿ ಕುಂಬಳಕಾಯಿ ಸಾಂಬಾರು. ಸಿಹಿ ಕುಂಬಳಕಾಯಿ ಹಾಕಿ ನಾನು ಮಾಡಿದ್ದೇನೆ. ನಾರ್ಮಲಿ ಸಿಹಿ ಕುಂಬಳಕಾಯಿನ ಜಾಸ್ತಿಯಾಗಿ ಬಳಸ್ತಾರೆ. ಇದರ ಬದಲಾಗಿ ನೀವು ಯಾವುದೇ ಗಟ್ಟಿ ತರಕಾರಿಯನ್ನು ಬಳಸಬಹುದು. ಅದು ಸುವರ್ಣಗಡ್ಡೆ ಇರಬಹುದು, ಅಥವಾ ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಇರಬಹುದು, ಅಥವಾ ಸೀಮೆ ಬದನೆಕಾಯಿ, ಯಾವುದಾದ್ರೂ ಬಳಸಿ ಮಾಡಿ, ಸೂಪರಾಗಿರುತ್ತೆ. ಸೊ ಮಲ್ಟಿ ಅಂದರೆ ಮಿಕ್ಸ್ ಮಾಡಿ ಬೇರೆ ಬೇರೆ ತರಕಾರಿ ಕೂಡ ಹಾಕಿ ಸಖತ್ತಾಗಿರುತ್ತೆ. ನೋಡಿದ ತಕ್ಷಣ ತಿನ್ನಬೇಕು ಅನ್ಸೋಂಥ ಅದ್ಭುತವಾದಂಥ ಒಂದು ಹುಳಿ ಅದು ದೇವೀಸ್ ಕಿಚನಲ್ಲಿ. ಬನ್ನಿ ಕಲ್ತ್ಕೊಳ್ಳೋಣ ಏನೇನು ಸಾಮಾನು ಬೇಕಾಗತ್ತೆ ಅದು ಮಾಡೋದಕ್ಕೆ ಅಂತ. ಸೊ ಮೊದಲಿಗೆ ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ತಗೊಳ್ಳಿ, ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ, ಸಮವಾಗಿ ಕಟ್ ಮಾಡ್ಕೋಬೇಕು. ಓಕೆ, ಹೋಳುಗಳು ದಪ್ಪ ದಪ್ಪ ಇರಬೇಕು, ಸಣ್ಣ ಇರಬಾರ್ದು. ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಇದು ರೆಡಿ ಆಯಿತಾ. ಇನ್ನು ನಾವು ರುಬ್ಕೊಳ್ಳೋಕೆ ಏನೇನು ಸಾಮಾನು ಬೇಕು ಅಂತ ಹೇಳ್ತಾ ಹೋಗಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಚಕ್ಕೆ ಒಂದು ಇಂಚು, ಅದಾದಮೇಲೆ ಉದ್ದಿನಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಮೂರು ಸ್ಪೂನ್ ತೊಗೊಳ್ಳಿ, ಒಣಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಾಗಿ, ಈಗ ಸ್ವಲ್ಪ ಖಾರ ಕಮ್ಮಿ ಇರಲಿ, ಒಂದು ಹನ್ನೆರಡು ಮೆಣಸಿನ್ಕಾಯಿ ಹಾಕಿ, ಕಾಯಿ ತುರಿ ಒಂದು ಬಟ್ಲು, ಜಾಸ್ತಿ ಇರಬೇಕದು, ಜೀರಿಗೆ ಒಂದು ಚಮಚ, ಧನಿಯಾ ಮೂರು ಚಮಚ, ಅರಿಶಿನ, ಹುಣಸೆ ಹುಳಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೋದಕ್ಕೆ, ಕರಿಬೇವು ಕೂಡ ಒಗ್ಗರಣೆಗೆ ಹಾಕೊಳ್ಳೋದಕ್ಕೆ. ಇನ್ನು ಒಗ್ಗರಣೆ ಹಾಕಬೇಕಲ್ಲ, ಎಣ್ಣೆ ಬೇಕು, ಸಾಸಿವೆ ಬೇಕು, ಹಾಗೆ ಹಿಂಗೆ ಬೇಕು. ಸೊ ಇವಿಷ್ಟು ರೆಡಿ ಆಯಿತಾ. ಈ ರೀತಿಯಾಗಿ ನೀವು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಇದಾದ ನಂತರ ನೋಡಿ, ಇಲ್ಲಿ ಸ್ವಲ್ಪ ನಾನು ತುಪ್ಪ ತೋರಿಸಿದ್ದೀನಿ. ತುಪ್ಪ ಏನಕ್ಕೆ ಅಂದರೆ ಘಮ್ ಅನ್ನೋದಕ್ಕೋಸ್ಕರ. ಓಕೆ, ಸೊ ಈಗ ಈ ಹೋಳುಗಳನ್ನೆಲ್ಲ ನೀವೇನು ಮಾಡಿ ಒಂದು ಪಾತ್ರೆಗೆ ಹಾಕಿ ಅದನ್ನು ಚೆನ್ನಾಗಿ ನೀರು, ಅದು ತುಂಬುವಷ್ಟು ನೀರನ್ನು ಹಾಕಿ, ಪ ಹೋಳೆಷ್ಟಿದೆ ಅಷ್ಟು ತುಂಬುವಷ್ಟು ನೀರನ್ನು ಹಾಕಿ, ಇನ್ನು ಸ್ವಲ್ಪ ಜಾಸ್ತಿಯನ್ನು ಹಾಕಿ, ಅರಿಶಿನ ಎಣ್ಣೆಯನ್ನು ಹಾಕಿ ಅದನ್ನ ಒಂದು ಕಡೆ ಬೇಯಕ್ಕಿಟ್ಬಿಡಿ. ನಂತರದಲ್ಲಿ ನಾವೀಗ ಮಸಾಲೆ ಹುರ್ಕೊಳ್ಳೋ ಬನ್ನಿ. ಮೊದಲಿಗೆ ನಾವು ಮೆಣಸಿನ್ಕಾಯಿ, ಈ ಮೆಣಸಿನ್ಕಾಯಿನ ಚೆನ್ನಾಗಿ ನೀವು ಹುರ್ಕೋಬೇಕಾಗತ್ತೆ. ಸೊ ಎಣ್ಣೆ ಏನು ಬೇಡ, ಎಲ್ಲ ಡ್ರೈ ರೋಸ್ಟು ಹುರ್ಕೊಂಡಾದ್ಮೇಲೆ ಈ ರೀತಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಒಟ್ಟಿಗೆ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಳಿ. ಎಲ್ಲ ಕೂಡ ನಾನು ಹೇಳಿದ್ನಲ್ಲ, ಎಣ್ಣೆ ಹಾಕದೆ ಹುರ್ಕೋಬೇಕು. ಹಾಕಿದ್ರೂ ಏನೂ ತೊಂದರೆ ಇಲ್ಲ, ಒಂದು ಸ್ಪೂನ್ ಹಾಕಿದ್ರೂ. ಸೊ ಈ ರೀತಿ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಧನಿಯಾ ಧನಿಯಾ ಕೂಡ ಘಮ್ ಅನ್ಬೇಕು, ಘಮ್ ಅನ್ನೋ ರೀತಿಯಲ್ಲಿ ಅದನ್ನು ಹುರ್ಕೋಬೇಕು. ಸೊ ನಾರ್ಮಲಾಗಿ ನಾನು ಹೇಳ್ತೀನಿ ಧನಿಯಾ ಆಗಿರೋದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಒಂದು ಘಮ್ ಅನ್ನತ್ತೆ ಮತ್ತು ಇನ್ನೊಂದು ಕಲರ್ ಚೇಂಜ್ ಆಗುತ್ತೆ. ಸೊ ಈ ರೀತಿಯಾಗಿ ಘಮ್ ಅನ್ನೋ ಥರ ಧನಿಯಾನ ನೀವು ಹುರ್ಕೊಳ್ಳಿ. ಇದಾದ ನಂತರದಲ್ಲಿ ನಾವು ಈ ಜೀರಿಗೆ ಮತ್ತು ಈ ಚಕ್ಕೆ ಹಾಕ್ಕೊಂಡು ಅದನ್ನು ಕೂಡ ಬೆಚ್ಚಗೆ ಮಾಡ್ಕೊಳ್ಳೋಣ. ಅದು ಕೂಡ ಬಣ್ಣ ಬದಲಾಗಬೇಕು, ನೆನಪಿರಲಿ, ಎಲ್ಲವೂ ಕೂಡ ಬಣ್ಣ ಬದಲಾಗಬೇಕು ಅಂದರೆ ಆಗಿದೆ ಅಂತ ಅರ್ಥ.
ಹಾಗಾಗಿ ಇದನ್ನು ಕೂಡ ಸ್ವಲ್ಪ ಎಲ್ಲ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಎಲ್ಲವನ್ನು ಹದವಾಗಿ ಹುರ್ಕೊಳ್ಳೋಣ. ಸೊ ಈಗ ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಏನಿತ್ತು ಅದನ್ನು ನಾವು ಹುರ್ಕೊಂಡಾಯಿತು. ಇದಾದ ನಂತರ ನಾನು ನಿಮ್ಗೆ ಹೇಳಿದೆ ಕಾಯಿ ತುರಿ ಬೇಕಾಗತ್ತೆ. ಕಾಯಿ ತುರಿ ನಿಮಗೆ ಅರ್ಧ ಬಟ್ಲಷ್ಟು ಬೇಕು, ಅದರಲ್ಲೇನು ಕಡಿಮೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅರ್ಧ ಬಟ್ಲಷ್ಟು ಕಾಯಿ ತುರಿಯನ್ನು ಚೆನ್ನಾಗಿ ಈ ರೀತಿ ಹುರ್ಕೊಳ್ಳಿ. ಕಾಯಿ ತುರಿ ಹುರ್ಕೊಳ್ಳುವಾಗೆ ನೀವು ಈ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಬಿಡಿ ಅದಕ್ಕೇ. ಸೊ ಆಮೇಲೆ ಒಗ್ಗರಣೆಗೂ ಹಾಕ್ತೀವಿ. ಎಲ್ಲ ಹಾಕಿ ಆದಮೇಲೆ ಆರಬೇಕೆಲ್ಲವು. ಎಲ್ಲ ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಚಟ್ನಿ ಥರ ಫುಲ್ ಪೇಸ್ಟ್ ಮಾಡ್ಕೊಂಬಿಡಿ. ಚೆನ್ನಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಬಬೇಕು ನೋಡಿ ಈ ರೀತಿ. ಸೊ ಈ ರೀತಿ ಆದ ತಕ್ಷಣ ಈಗ ನೋಡಿ, ಈಗ ಕುಂಬಳಕಾಯಿ ಬೇಯಕ್ಕೆ ಇಟ್ಟಿದ್ರಲ್ಲ, ಅಷ್ಟರಲ್ಲಿ ಕುಂಬಳಕಾಯಿ ಬೆಂದೋಗುತ್ತೆ. ಸೊ ಕುಂಬಳಕಾಯಿ ಬೇಯಲಿಕ್ಕೆ ನಿಮಗೆ ಜಾಸ್ತಿ ಟೈಮ್ ಬೇಕಾಗಿಲ್ಲ. ನೋಡ್ಕೊಳ್ತಾ ಇರಿ. ಇದನ್ನು ಕುಕ್ಕರಲ್ಲಿ ಹಾಕ್ಬಿಟ್ರೆ ನೀವು ತುಂಬ ಪಿತಿ ಪಿತಿಯಾಗಿ ಹೋಗುತ್ತೆ, ಹೋಳು ಬಾಯಿಗೆ ಸಿಗಬೇಕು. ಅದಕ್ಕೋಸ್ಕರ ಹೀಗೆ ಬೇಯಕ್ಕಿಡಿ, ಕುಕ್ಕರ್ಗೆ ಹಾಕಬೇಡಿ. ಸೊ ಈಗ ಹದವಾಗಿ ಕುಂಬಳಕಾಯಿ ಬೆಂದಿದೆ. ಈ ಕುಂಬಳಕಾಯಲ್ಲಿ ನಾನು ಸಿಪ್ಪೆ ತೆಗ್ದಿಲ್ಲ, ಚೆನ್ನಾಗಿರುತ್ತೆ. ಸಿಪ್ಪೆ ತೆಗೆದಿದ್ರೇ ಇದು ರುಚಿ ಜಾಸ್ತಿ. ಸೊ ಈ ರೀತಿ ಆದಮೇಲೆ ನೋಡಿ, ಎಲ್ಲ ಎಷ್ಟು ಮಸಾಲೆ ನಾನು ರುಬ್ಕೊಂಡಿದ್ದೆ ಅಷ್ಟನ್ನು ನಾನು ಹಾಕ್ತೀನಿ. ಈ ಹುಳಿ ಸುಮಾರು ಒಂದು ಐದರಿಂದ ಆರು ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ ಒಂದು ಹೊತ್ತಿಗೆ. ಓಕೆ, ಸೊ ಹಾಗಾಗಿ ಈ ಎಲ್ಲ ಮಸಾಲೆಯನ್ನು ಹಾಕ್ಬಿಡಿ. ಮಸಾಲೆಯನ್ನು ಹಾಕಿದ ನಂತರ ರುಚಿಗೆ ಎಷ್ಟು ಅಳತೆಗೆ ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಉಪ್ಪು ಹಾಕಿದ ನಂತರ ಹುಣಸೆ ಹಣ್ಣಿನ ಹುಳಿ ನಾನು ತೋರಿಸ್ತಾ ಇದ್ದೀನಿ ಬಟ್ಲಲ್ಲಿ, ಆ ರೀತಿ ಹಾಕೊಂಡೋಗಿ ಹುಳಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಒಂದೊಂದು ಹುಣಸೆ ಹಣ್ಣು ಜಾಸ್ತಿ ಹುಳಿ ಇರುತ್ತೆ, ಒಂದೊಂದು ಕಮ್ಮಿ ಇರುತ್ತೆ. ಹಾಗಾಗಿ ಹುಳಿ ಹಾಕಿದ ನಂತರ ಇದಕ್ಕೆ ಮೇಯ್ನಾಗಿ ನಾವು ಕುಂ ಕುಂಬಳಕಾಯಿ ಹುಳಿ ಸಿಹಿ ಆದರೂ ಕೂಡ ಬೆಲ್ಲ ಹಾಕಲೇಬೇಕು. ಈ ದೇವಸ್ಥಾನದಲ್ಲಿ ಮಾಡುವಂಥ ಸಾಂಬಾರಿಗೆ ಬೆಲ್ಲ ಹಾಕಿರ್ತಾರೆ, ತುಂಬ ಹಾಕಿದ್ರೂ ಚೆನ್ನಾಗಿರಲ್ಲ, ಸ್ವಲ್ಪ ಹಾಕಿ. ಹುಳಿ ಅದು ಸಿಹಿ ಇರಲೇಬೇಕು, ಆವಾಗಲೇ ಅದು ದೇವಸ್ಥಾನದ ಹುಳಿ ಅಂತ ಅನ್ಸೋದು. ಸೊ ಇಷ್ಟು ಬೆಲ್ಲವನ್ನು ನೀವು ಹಾಕಿರಲ್ಲ ತೋರಿಸಿದಷ್ಟು. ಸೊ ಈಗ ಕುದಿಲಿಕ್ಕೆ ಬಿಟ್ಬಿಡಿ, ಚೆನ್ನಾಗಿ ಕುದಿಬೇಕದು. ನಿಧಾನವಾಗಿ ಒಲೆ ಮೇಲೆ ಇಟ್ಟಾಗ ಈ ರೀತಿ ಚೆನ್ನಾಗಿ ಅದು ಕುದ್ದು ಎಲ್ಲ ಮಸಾಲೆ ಒಂದು ಸೈಡಿಗೆ ಬರಬೇಕು. ಸೊ ಆಗಿದೆ. ಸೊ ಈಗೇನು ಮಾಡೋಣ, ಒಗ್ಗರಣೆ ಹಾಕ್ಕೊಂಬೋಣ. ಅದು ಸ್ಟವ್ ಸಿಮ್ಮಲ್ಲಿಡಿ. ಸಿಮ್ಮಲ್ಲಿಟ್ಬಿಟ್ಟು ಈಗ ಎಣ್ಣೆ, ಸಾಸಿವೆ, ಮತ್ತೊಂದು ಸತಿ ನೀವು ಈಗ ಒಂದು ಚಿಟಿಕೆ ಹಿಂಗನ್ನು ಹಾಕೋಬೇಕಾಗತ್ತೆ. ಹಾಕಿ ಘಮ್ ಅನ್ಬೇಕು. ಸೊ ಇದೆಲ್ಲ ಆದ ನಂತರ ಆಫ್ ಮಾಡಿಬಿಡಿ. ಈ ಆಫ್ ಮಾಡಿರೋದಕ್ಕೆ ನೀವು ಒಂದೇ ಒಂದು ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ಬಿಟ್ಟು ಅದ್ರ ಒಗ್ಗರಣೆನ ಇದ್ರ ಮೇಲೆ ಹಾಕ್ಬಿಡಿ. ಸೊ ಬ್ಯೂಟಿಫುಲ್ ಕಲರ್ ಕಾಣಿಸ್ತಾ ಇದೆಯಲ್ಲ. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ಆ್ಯಡೆಡ್ ಅಂತಂದರೆ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಬಿಡಿ. ಸೊ ಚೆನ್ನಾಗಿರುವಂಥ, ಸಿಕ್ಕಾಪಟ್ಟೆ ರುಚಿಯಾಗಿರುವಂಥ ದೇವಸ್ಥಾನದ ಹುಳಿ ರೆಡಿ. ಕನ್ಸಿಸ್ಟೆನ್ಸಿ ನೋಡಿ ಪರ್ಫೆಕ್ಟ್ ಆಗಿದೆ. ಸೊ ಇಷ್ಟು ಗಟ್ಟಿ ಇದ್ದರೆ ಸಾಕು ಹುಳಿ, ತೀರಾ ಗಟ್ಟಿನೂ ಇರಬಾರ್ದು, ತೀರಾ ನೀರಾಗೂ ಇರ್ಬೋದು. ಇಷ್ಟಿದ್ರೆ ಬೊಂಬಾಟಾಗಿರುತ್ತೆ. ಸೊ ಈ ಒಂದು ಹುಳಿಯನ್ನು ಮಾಡಿದ ತಕ್ಷಣ ಬಿಸಿ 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 ಹುಳಿ ಹಾಗೆ ಊಟ ಮಾಡಬೇಕು, ಸಕ್ಕತ್ತಾಗಿರುತ್ತೆ. ತುಂಬ ರುಚಿಯಾದಂಥ ದಪ್ಪ ದಪ್ಪ ಹೋಳು ಬಾಯಿಗೆ ಸಿಕ್ಕಿದಾಗ ಅದ್ಭುತವಾದಂಥ ರುಚಿ ಕೊಡುತ್ತೆ. ಈ ಒಂದು ಹುಳಿಯನ್ನು ನೀವು ಈಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ಸೊ ಬಿಸಿ ಬಿಸಿ ಅನ್ನ ಒಂದು ತಟ್ಟೆಗೆ ಹಾಕ್ಕೊಂಡು ಅದರ ಮೇಲೆ ಈ ಒಂದು ಸಾಂಬಾರನ್ನು ಹಾಕ್ಕೊಂಡು, ಅಂದರೆ ಈ ಹುಳಿಯನ್ನು ಹಾಕ್ಕೊಂಡು, ಈ ಹುಳಿಗೆ ಇನ್ನೊಂದು ಚೂರು ನಾವು ರುಚಿಯನ್ನು ಹೆಚ್ಚಿಸಬೇಕು ಅಂದರೆ ಒಂದೇ ಒಂದು ಚಮಚ ತುಪ್ಪ, ಈ ತುಪ್ಪವನ್ನು ಮೇಲೆ ಹಾಕ್ಕೊಂಡು ಕಲಸಿ ಊಟ ಮಾಡಿದ್ರೆ ಎಷ್ಟು ರುಚಿ ಅಂದರೆ ನಿಮಗೆ ನಿಜಕ್ಕೂ ಕಳೆದೋಗ್ತೀರ. ತುಂಬ ನಮ್ಮನೇಲಿ ವೆರೈಟಿ ಥರ ರೀತಿಯಲ್ಲಿ ಸಾಂಬಾರು ಮಾಡಬಹುದು. ಆದರೆ ಯಾವಾಗಲೂ ಕೂಡ ನಮಗೆ ಈ ದೇವಸ್ಥಾನಗಳಲ್ಲಿ ಅಥವಾ ಸ ಈ ಒಂದು ಸಮಾರಾಧನೆಗಳಲ್ಲಿ ಹಾಕುವಂಥ ಊಟ ತುಂಬ ಇಷ್ಟ ಆಗುತ್ತೆ. ಕಾರಣ ಇಷ್ಟೇ. ಸೊ ಈ ರೀತಿ ಅವರು ಅಡುಗೆ ಮಾಡಿರ್ತಾರೆ. ಕೆಲವು ಕಡೆ ಬೇಳೆ ಉಪಯೋಗಿಸಿ ಕೂಡ ಮಾಡ್ಬೋದು. ಆದರೆ ಸಾಮಾನ್ಯವಾಗಿ ತುಂಬ ಜನಕ್ಕೆ ಅಡುಗೆ ಮಾಡುವಾಗ ಬೇಳೆಯನ್ನು ಕಡಿಮೆ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಬೇಳೆ ಇಲ್ಲಿ ತೊಗರಿ ಬೇಳೆ ಒಂದು ಚೂರು ಹಾಕಿಲ್ಲ, ಆದರೂ ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ, ರುಚಿ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಸೊ ಇದು ದೇವಸ್ಥಾನದ ಸಾಂಬಾರು ಇಷ್ಟ ಆಗಿದ್ರೆ ಖಂಡಿತ ಮಾಡಿ. ಇನ್ನು ಇವತ್ತಿನ ಕಿವಿ ಮಾತನ್ನು ನಾನು ನಿಮಗೆ ಹೇಳಬೇಕು ಅಂತಿದ್ದೀನಿ. ಕಿವಿ ಮಾತಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ, ಹೊರಗಡೆ ತಿಂಡಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಆದರೆ ನಾವು ತಿನ್ನಲೇಬೇಕಾಗತ್ತೆ ತುಂಬ ಸಂದರ್ಭಗಳಲ್ಲಿ. ತಿಂದಾಗ ಏನನ್ನ ತಿನ್ನಬೇಕು ಅಂತಂದರೆ, ಯಾವುದು ನಮ್ಮ ಈ ಪರಿಸರಕ್ಕೆ ಒಗ್ಗಿರುತ್ತೋ ಅದರ ಊಟವನ್ನು ಮಾಡಿದಾಗ ನಮ್ಗೆ ಅಷ್ಟೊಂದು ಹೊಟ್ಟೆ ಕೆಡೋದೇನಿಲ್ಲ. ತೀರಾ ಹಸಿವಾದಾಗ ನಾವು ಸಾಫ್ಟಾಗಿರೋ ಫುಡ್ ತಿಂದ್ರೇ ಒಳ್ಳೆಯದು. ಅಂದರೆ ಅನ್ನ, ಇಡ್ಲಿ, ದೋಸೆ ಈ ರೀತಿದು, ಚಪಾತಿ ಅದಕ್ಕೆ ತಕ್ಕಾಗೆ ಒಂದು ಸ್ವಲ್ಪ ಮಸಾಲೆ ಕಮ್ಮಿ ಇರುವಂಥ ಪದಾರ್ಥಗಳನ್ನು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಅಷ್ಟನ್ನು ಮೇಂಟೈನ್ ಮಾಡ್ಕೊಳ್ಳಿ. ತೀರಾ ಹಸ್ದ ಹಸ್ದಾಗ ನಾವು ತೀರಾ ಮಸಾಲೆ ಇರುವಂಥದ್ದು ಅಥವಾ ಇನ್ಯಾವುದೋ ರೀತಿ ಬೇರೆ ತಿಂಡಿ ತಿಂಡಿ ತಿನ್ನಬಾರ್ದು, ಊಟ ಮಾಡಬಾರ್ದು. ಇದೊಂದು ಚಿಕ್ಕ ಕಿವಿ ಮಾತು ನೋಡಿ. ಹೊಟ್ಟೆ ತುಂಬಿದ ಮೇಲೆ ಬೇಕಾದರೆ ನೀವು ಅದನ್ನು ಟ್ರೈ ಮಾಡಿ. ಹೊಟ್ಟೆ ತುಂಬ ಹಸಿವಾದಾಗ ನಾವು ಊಟ ಮಾಡಬೇಕಾಗಿರೋದು ಇಷ್ಟೇ. ಬೇಗ ಡೈಜೆಸ್ಟ್ ಆಗಬೇಕು, ಹೊಟ್ಟೆಗೆ ಅದು ಹಿತ ಅನ್ನಿಸ್ಬೇಕು. ಅಂತಹ ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ತಿನ್ನಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಕಿವಿ ಮಾತನ್ನು ಮುಗಿಸ್ತಾ ಇದ್ದೀನಿ. ಸೊ ಗೊತ್ತಲ್ವ ನಿಮಗೆ, ಇದು Devi's Kitchen ನಿಮಗೋಸ್ಕರ ಮಾಡಿರೋಂಥದ್ದು. ನೋಡಿ, ತಿಂದು ಇಷ್ಟ ಆದರೆ, ಖುಷಿ ಆದರೆ ಖಂಡಿತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಮತ್ತೆ ವಿಡಿಯೋಲಿ ಸಿಗೋಣ. ನಮಸ್ಕಾರ.